ಬೈಂದೂರು ಪಟ್ಟಣ ಪಂಚಾಯತ್ನ ಅವೈಜ್ಞಾನಿಕ ವಿಂಗಡಣೆಯನ್ನು ವಿರೋಧಿಸಿ ಬೈಂದೂರಿನ ರೈತ ಮುಖಂಡರಾದ ದೀಪಕ್ ಕುಮಾರ್ ಶೆಟ್ಟಿಯವರ ನೇತೃತ್ವದಲ್ಲಿ ಬೈಂದೂರು ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಸಾವಿರಾರು ನಾಗರಿಕರು ಬೃಹತ್ ಪ್ರತಿಭಟನೆ ನಡೆಸಿದರು.
ತೊಲಗಲಿ, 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 ತೊಲಗಲಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅನ್ಯಾಯ, ಅನ್ಯಾಯ.
ಬೈಂದೂರು ಪಟ್ಟಣ ಪಂಚಾಯತ್ ವ್ಯಾಪ್ತಿಗೆ ಗಂಗನಾಡು, ಏಳಜಿತ್ತ, ಆಲಂದೂರು, ತೂದಳ್ಳಿಯಂತಹ ಗ್ರಾಮೀಣ ಪ್ರದೇಶಗಳನ್ನು ಸೇರಿಸಿರುವುದರಿಂದ ಅಲ್ಲಿಯ ಜನಸಾಮಾನ್ಯರು ತೊಂದರೆ ಅನುಭವಿಸಬೇಕಾಗಿ ಬಂದಿದೆ. ತುಂಬ ದೂರದ ಗ್ರಾಮೀಣ ಪ್ರದೇಶಗಳನ್ನು ಸೇರಿಸಿ ಹಲವು ಗ್ರಾಮ ಪಂಚಾಯತ್ಗಳನ್ನು ವಿಲೀನಗೊಳಿಸಿ ಅವೈಜ್ಞಾನಿಕವಾಗಿ ಪಟ್ಟಣ ಪಂಚಾಯತ್ ಮಾಡಿರುವುದು ಜನರ ಆಕ್ರೋಶಕ್ಕೆ ಕಾರಣವಾಗಿದೆ.
ಅನ್ಯಾಯ ಅನ್ಯಾಯ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ತೊಲಗಲಿ, ತೊಲಗಲಿ, ಪಟ್ಟಣ ಪಂಚಾಯತ್ ತೊಲಗಲಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕೇ ಬೇಕು, ಬೇಕೇ ಬೇಕು. ಅನ್ಯಾಯ, ಅನ್ಯಾಯ. ಅಯ್ಯಯ್ಯೋ, ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ರೈತ ಮುಖಂಡ ದೀಪಕ್ ಕುಮಾರ್ ಶೆಟ್ಟಿಯವರ ನೇತೃತ್ವದಲ್ಲಿ 2000ಕ್ಕೂ ಹೆಚ್ಚು ಜನರು ಸೇರಿ ಬೈಂದೂರು ಪೇಟೆಯಿಂದ ಘೋಷಣೆ ಕೂಗುತ್ತಾ ಮೆರವಣಿಗೆ ಮಾಡಿ ತಾಲೂಕು ಕಚೇರಿಯ ಎದುರಿನಲ್ಲಿ ಪ್ರತಿಭಟಿಸಿದರು.
ಸ್ಥಿತಿ ನಿರ್ಮಾಣ ಆಗಿದೆ. ಯಾವಾಗಲೂ ನಮ್ಗೆ ನ್ಯಾಯ ಸಿಗಬೇಕಾಗಿತ್ತು. ತಮಗೆ ಗೊತ್ತಿರೋ ಹಾಗೆ ನಾನು ಕೂಡ ಎಡತಲೆ ಪಂಚಾಯತ್ನ ಅಧ್ಯಕ್ಷನಾಗಿದ್ದು ಅನಾನುಕೂಲ, ಇದರಿಂದ ಯಾವ ರೀತಿ ಉಪಯೋಗ ಕೂಡ ಇಲ್ಲ. ಇಲ್ಲಿ ಜನಪ್ರತಿನಿಧಿಗಳೇ ಇಲ್ಲದೆ ಇರತಕ್ಕಂತ ಸ್ಥಿತಿ.
ನಾವು ಈ ಹೋರಾಟಕ್ಕೆ ಕಾಲಿಡುವಾಗಲೇ ಬಹಳ ಜಾಗೃತಿಯಿಂದ ಕಾಲಿಟ್ಟಿದ್ದೇವೆ. ಯಾಕಂದ್ರೆ ನಾನೀಗ ನಿಮಗೆ ನಾನು ಪಂಚಾಯತ್ ಮಾಡಿಕೊಡ್ತೇನೆ, ನಮ್ಮದೇ ನಾನು 100ಕ್ಕೆ 100 ನಾನು ಹೊರಟಿಲ್ಲ. ಆದರೆ ನಿಮ್ಮೆಲ್ಲರ ಹೋರಾಟ ಇದ್ರೆ, ನಿಮ್ಮೆಲ್ಲರ ಒಂದು ಕೆಚ್ಚಿದ್ರೆ ನಮ್ಮ ಹೋರಾಟಗಳು ಒಳ್ಳೆದಾಗ್ಬೋದು, ಅದು ಸಕ್ಸಸ್ ಆಗ್ಬೋದು. ಅದು ಆ ಹೋರಾಟ ಸಕ್ಸಸ್ ಆಗಲಿಕ್ಕೆ ಅದು ನಿಮ್ಮವರ ವ್ಯವಸ್ಥೆ ಇದೆ ಇವತ್ತು. ಆದ್ದರಿಂದ ನಾನು ಹೇಳ್ತೇನೆ, ಇವತ್ತು ಯಾರು ಇವತ್ತು ಸಭೆ ಆಗಿದೆ, ಬರುವ ಸೋಮವಾರದಿಂದ ನೋಡಿ, ನಾನು ಹೇಳ್ತೇನೆ, ಯಾವುದೇ ರಾಜಕೀಯ ಪಕ್ಷಗಳಿಗೆ ಇನ್ನು ಚುನಾವಣೆ ವ್ಯವಸ್ಥೆ ಬರುವವರೆಗೆ ನಾವು ಯಾವುದೇ ರಾಜಕೀಯ ಪಕ್ಷದ ಸಭೆಗಳಿಗೆ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಹೋಗುವುದಿಲ್ಲ ಅನ್ನುವಂಥದ್ದನ್ನು ಹೇಳ್ತಾರೆ. ಯಾರು ಅದು ಕಾಂಗ್ರೆಸ್ ಇರಲಿ, ಬಿಜೆಪಿ ಇರಲಿ, ಜನತಾದಳ ಇರಲಿ, ಕಮ್ಯುನಿಸ್ಟ್ ಇರಲಿ, ನಾವು ನಿರ್ಣಯ ಮಾಡಿಕೊಳ್ಬೇಕು. ನಮಗೆ ನ್ಯಾಯ ಸಿಗುವವರೆಗೆ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಯಾವುದೇ ರಾಜಕೀಯ ಚಟುವಟಿಕೆಗಳಿಗೆ ನಾವು ಹೋಗುವುದಿಲ್ಲ ಅಂತ ಹೇಳಿ ಎಲ್ಲ
ಬೈಂದೂರು ಪಟ್ಟಣ ಪಂಚಾಯತ್ ವ್ಯಾಪ್ತಿಗೆ ಗ್ರಾಮೀಣ ಪ್ರದೇಶಗಳನ್ನು ಸೇರಿಸಿರುವುದು ಸರಿಯಲ್ಲ. ಗ್ರಾಮೀಣ ಮತ್ತು ಹಳ್ಳಿ ಪ್ರದೇಶಗಳನ್ನು ಬಿಟ್ಟು ಮೊದಲಿನಂತೆ ಗ್ರಾಮ ಪಂಚಾಯತ್ ಆಗಿ ಪರಿವರ್ತಿಸಿದರೂ ತೊಂದರೆ ಇಲ್ಲ. ಹಳ್ಳಿ ಪ್ರದೇಶದ ಜನರು ಹಲವು ರೀತಿಯ ತೊಂದರೆ ಇದರಿಂದ ಅನುಭವಿಸುತ್ತಿದ್ದಾರೆ. ಈ ಬಗ್ಗೆ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರವಾಗಿ ಪ್ರತಿಭಟಿಸುವುದಾಗಿ ತಿಳಿಸಿದ ದೀಪಕ್ ಕುಮಾರ್ ಶೆಟ್ಟಿಯವರು ಸಾರ್ವಜನಿಕರ ಪರವಾಗಿ ತಹಸೀಲ್ದಾರರಿಗೆ ಮನವಿ ಸಲ್ಲಿಸಿದರು.